ಇದ್ದಕ್ಕಿದ್ದಂತೆ ಭೀಕರ ಚಂಡಮಾರುತವು ಉರುಳಿತು ಮತ್ತು ಮಾರಿಯಾ ತನ್ನ ಮಾರ್ಗದರ್ಶಿಯಿಂದ ಬೇರ್ಪಟ್ಟಳು. ಅವಳು ಉದ್ರಿಕ್ತವಾಗಿ ಆಶ್ರಯವನ್ನು ಹುಡುಕಿದಳು, ಆದರೆ ಧಾರಾಕಾರ ಮಳೆ ಮತ್ತು ಕತ್ತಲೆ ಅವಳನ್ನು ದಿಗ್ಭ್ರಮೆಗೊಳಿಸಿತು. ರಾತ್ರಿಯಾಗುತ್ತಿದ್ದಂತೆ ಮಾರಿಯಾ ದಣಿದ ಮತ್ತು ನಡುಗುತ್ತಾ ಗುಹೆಯ ಮೇಲೆ ಎಡವಿ ಬಿದ್ದಳು. ಅವಳು ಪಾರುಗಾಣಿಕಾಕ್ಕಾಗಿ ಪ್ರಾರ್ಥಿಸುತ್ತಾ ಮೂಲೆಯಲ್ಲಿ ಕೂಡಿಕೊಂಡಳು. ದಿನಗಳು ಕಳೆದವು ಮತ್ತು ಮಾರಿಯಾ ಹಣ್ಣುಗಳು ಮತ್ತು ಮಳೆನೀರಿನ ಮೇಲೆ ಬದುಕುಳಿದರು. ಯಾರಾದರೂ ಅವಳನ್ನು ಹುಡುಕುತ್ತಾರೆಯೇ ಎಂದು ಅವಳು ಭರವಸೆ ಕಳೆದುಕೊಳ್ಳಲು ಪ್ರಾರಂಭಿಸಿದಳು. ಒಂದು ದಿನ ಮಾರಿಯಾ ಹೆಲಿಕಾಪ್ಟರ್ಗಳ ದೂರದ ಶಬ್ದವನ್ನು ಕೇಳಿದಳು. ಹೊಸ ಶಕ್ತಿಯಿಂದ ಅವಳು ಬೆಂಕಿಯನ್ನು ಹೊತ್ತಿಸಿದಳು ಮತ್ತು ಸಹಾಯಕ್ಕಾಗಿ ಸೂಚಿಸಿದಳು. ರಕ್ಷಕರು ಮಾರಿಯಾಳನ್ನು ಗುರುತಿಸಿದರು ಮತ್ತು ಅವಳನ್ನು ಸುರಕ್ಷಿತ ಸ್ಥಳಕ್ಕೆ ಧಾವಿಸಿದರು. ಒದ್ದಾಡಿದರೂ ಬದುಕಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿದಳು. ಮಾರಿಯಾಳ ಪಾರುಗಾಣಿಕಾವು ಮುಖ್ಯಾಂಶಗಳನ್ನು ಮಾಡಿತು ಮತ್ತು ಅವಳು ಅಸಂಭವ ನಾಯಕನಾದಳು. ಆದಾಗ್ಯೂ ಅನುಭವವು ಅವಳನ್ನು ಬೆಚ್ಚಿಬೀಳಿಸಿತು ಮತ್ತು ಕಾಡಿನ ನೆನಪುಗಳಿಂದ ಅವಳು ನಿದ್ದೆ ಮಾಡಲು ಹೆಣಗಾಡಿದಳು. ಅವಳ ಸಹೋದ್ಯೋಗಿಗಳು ಮತ್ತು ಕುಟುಂಬವು ಅವಳನ್ನು ವಿರಾಮ ತೆಗೆದುಕೊಳ್ಳಲು ಪ್ರೋತ್ಸಾಹಿಸಿತು, ಆದರೆ ಮಾರಿಯಾ ಕಾಡಿಗೆ ಮರಳಲು ಅಗಾಧವಾದ ಪ್ರಚೋದನೆಯನ್ನು ಅನುಭವಿಸಿದಳು. ತನ್ನ ಅಗ್ನಿಪರೀಕ್ಷೆಯ ಸಮಯದಲ್ಲಿ ಅವಳು ಗುರುತಿಸಿದ ಅಪರೂಪದ ಆರ್ಕಿಡ್ಗಳನ್ನು ಹುಡುಕುವ ಗೀಳನ್ನು ಅವಳು ಹೊಂದಿದ್ದಳು. ಅವಳನ್ನು ಹುಡುಕುತ್ತಿದ್ದ ಮಾರಿಯಾ ಮಾರ್ಗದರ್ಶಕ ಅವರು ಚಂಡಮಾರುತದ ಸಮಯದಲ್ಲಿ ಗಾಯಗೊಂಡಿದ್ದಾರೆ ಮತ್ತು ಹುಡುಕಾಟವನ್ನು ತ್ಯಜಿಸಬೇಕಾಯಿತು ಎಂದು ಬಹಿರಂಗಪಡಿಸಿದರು. ಮಾರಿಯಾಳನ್ನು ಬಿಟ್ಟು ಹೋಗಿದ್ದಕ್ಕಾಗಿ ಅವನು ತಪ್ಪಿತಸ್ಥನೆಂದು ಭಾವಿಸಿದನು. ಒಟ್ಟಾಗಿ ಅವರು ಆರ್ಕಿಡ್ ಅನ್ನು ಹುಡುಕಲು ದಂಡಯಾತ್ರೆಯನ್ನು ಯೋಜಿಸಿದರು. ಮಾರಿಯಾಳ ನಿರ್ಣಯ ಮತ್ತು ಮಾರ್ಗದರ್ಶಿಯ ಪರಿಣತಿಯು ಅವರನ್ನು ಗುಪ್ತವಾದ ತೆರವುಗೊಳಿಸುವಿಕೆಗೆ ಕಾರಣವಾಯಿತು, ಅಲ್ಲಿ ಅಪರೂಪದ ಆರ್ಕಿಡ್ ತನ್ನ ಎಲ್ಲಾ ವೈಭವದಲ್ಲಿ ಅರಳಿತು. ಅಪರೂಪದ ಆರ್ಕಿಡ್ನ ಮಾರಿಯಾ ಅವರ ಆವಿಷ್ಕಾರವು ಅವಳಿಗೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿತು, ಆದರೆ ಹೆಚ್ಚು ಮುಖ್ಯವಾಗಿ ಇದು ಅವಳಿಗೆ ವಿಮೋಚನೆಯ ಅರ್ಥವನ್ನು ನೀಡಿತು. ಕಾಡಿನಲ್ಲಿ ಅವಳ ಘೋರ ಅನುಭವವು ಪರಿವರ್ತಕ ಪ್ರಯಾಣವಾಗಿದೆ ಎಂದು ಅವಳು ಅರಿತುಕೊಂಡಳು, ಅದು ಅವಳ ಮಿತಿಗಳನ್ನು ಪರೀಕ್ಷಿಸಿತು ಮತ್ತು ತನ್ನ ಆದ್ಯತೆಗಳನ್ನು ಮರು ಮೌಲ್ಯಮಾಪನ ಮಾಡುವಂತೆ ಒತ್ತಾಯಿಸಿತು. ಮಾರಿಯಾ ಕಾಡಿನ ಅನ್ವೇಷಣೆಯನ್ನು ಮುಂದುವರೆಸಿದಳು, ಆದರೆ ಈಗ ಅವಳು ಗೌರವ ಮತ್ತು ವಿಸ್ಮಯದ ಹೊಸ ಪ್ರಜ್ಞೆಯೊಂದಿಗೆ ಮಾಡಿದಳು. ಅವರು ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದರು.